ಅತಿ ಹೆಚ್ಚು ನೀರನ್ನ ಉಳಿಸಿಕೊಳ್ಳುವ ತಂಡ ಆ ಸುತ್ತನ್ನ ಗೆಲ್ಲುತ್ತದೆ.
ಇವ್ರಿಬ್ರು ಲಾಕ್ ಮಾಡ್ಬಿಟ್ಟು ಆರಾಮಾಗಿ ಓಡಾಡ್ತಿದಾರೆ. ಇವಾಗ ಫಿಕ್ಸ್ ಮಾಡ್ಕೊಂಡ್ರ? ಅದ್ ನಮ್ ಸ್ಟ್ರಾಟಜಿ, ಅವ್ನು ಅವ್ನ ಗೊತ್ತಲ್ಲ. ನಿನ್ ಸರ್ನೇಮ್ ಅದು ನೀನೇ ಇಟ್ಕೋ.
ಜಗತ್ತಿಗೆ ಗೊತ್ತು ನೀ ಸುಳ್ಳಿ ಅಂತ.
ಅವನ ಫ್ಯಾಮಿಲಿಗೆ ಅದೊಂದು ಸರ್ನೇಮ್ ಇದೆ, ಅದನ್ನ ಅವ್ನು ಎಲ್ಲಾರ್ಗೂ ಅಂಟಿಸ್ತಾನೆ.
ಫ್ಯಾಮಿಲಿ ಬೇಡ, ಫ್ಯಾಮಿಲಿ ಆದಷ್ಟು ಯೋಗ್ಯತೆ ಇಲ್ದಿರೋ ನೀನ್ ಸುತ್ತ
ಏ ನೀನು ಸುದ್ದಿ ಬೇಡ. ಕಿತ್ಕೊಂಡಾರ್ನು ನೋಡ್ದೆ ಇಲ್ಲ ನಾನು. ಬಂದಾಗಿಂದ ಒಂದ್ ಗೇಮು ಗೆದ್ದಿಲ್ಲ, ಸೋತವ್ನೆ. ನೋಡಿದೆ ನಾನು.
ಈ ತರ ಬೇರೆ ಮುಖಂಡಾಡಿಲ್ಲ.
ನೀನ್ ಬಂದ ಎಲ್ಲಾರ್ನು ಕರಿತಾನೆ, ಗೇಮಪ್ಪ ಗೇಮಪ್ಪ ಅಂತ. ಬಂದ್ರೆ ಗೇಮಲ್ಲೇ ಮಕ್ಕಳ ಮಲ್ಕೊಂಡ್ ಮಲಗ್ತಾನೆ.
ಹೋಗಲೇ.
Bigg Boss ಇಂದು ರಾತ್ರಿ.
Hi, welcome to my YouTube channel. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಈಗ ವಾರದ ಮೂರನೆಯ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಆ ಟಾಸ್ಕ್ ಏನು ಅಂದರೆ ನೀರಿನ ಟ್ಯಾಂಕ್. ಈ ನೀರಿನ ಟ್ಯಾಂಕ್ ಟಾಸ್ಕ್ನಲ್ಲಿ ಎರಡು ತಂಡಗಳಾಗಿ ಮಾಡಿದ್ದಾರೆ. ಮೊದಲನೆಯ ತಂಡದಲ್ಲಿ ಸ್ಪಂದನಾ, ಮಾಳು, ರಜತ್, ಕಾವ್ಯ, ಹಾಗೆ ಎರಡನೆಯ ತಂಡದಲ್ಲಿ ಧನುಷ್, ರಘು, ಅಶ್ವಿನಿ, ಚೈತ್ರ, ಈ ಎರಡು ತಂಡಗಳನ್ನಾಗಿ ಮಾಡಿದ್ದಾರೆ. ಈ ಟಾಸ್ಕ್ನಲ್ಲಿ ಚೈತ್ರ ಮತ್ತು ರಜತ್ ಅವರ ನಡುವೆ ಜಗಳ ಶುರುವಾಗಿದೆ. ಅದು ಏನು ಅಂತ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಮೂರನೆಯ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ನೀರು ತುಂಬಿದ ಟ್ಯಾಂಕ್ಗಳು ಇರುತ್ತೆ. ಆ ಟ್ಯಾಂಕ್ಗೆ ಬಣ್ಣದ ನೀರನ್ನು ತುಂಬಿದ್ದಾರೆ. ಅದಕ್ಕೆ ಕೆಲವು ರಂಧ್ರಗಳು ಇರುತ್ತೆ. ಆ ಒಂದು ರಂಧ್ರಗಳಿಗೆ ಬಿದುರಿನ ಕೋಲು ಏನಿರುತ್ತೆ ಆ ಒಂದು ಕೋಲನ್ನ ರಂಧ್ರಗಳಿಗೆ ಹಾಕಿ ಜಾಮ್ ಮಾಡಿರ್ತಾರೆ. ಆ ಒಂದು ಬಿದುರಿನ ಕೋಲನ್ನು ಅಪೋಸಿಟ್ ತಂಡದಿಂದ ಇಬ್ಬರು ಹೋಗಿ ಅವರ ವಿರುದ್ಧ ಇರುವ ತಂಡದಿಂದ ಆ ಒಂದು ಕೋಲು ಏನಿರುತ್ತೆ ಅದನ್ನು ಕಿತ್ತು ಹಾಕಿ ಆ ಒಂದು ನೀರಿನ ಟ್ಯಾಂಕ್ನಲ್ಲಿ ಯಾರು ಜಾಸ್ತಿ ನೀರನ್ನು ಟ್ಯಾಂಕ್ ಅಲ್ಲಿ ಉಳಿಸಿಕೊಳ್ಳುತ್ತಾರೋ ಅವರು ಈ ಟಾಸ್ಕ್ ಗೆಲ್ತಾರೆ. ಅದೇ ರೀತಿ ಯಾರು ತಮ್ಮ ತಂಡದಿಂದ ಆಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ರಜತ್ ಅವರ ತಂಡದಿಂದ ಸ್ಪಂದನ ಮತ್ತು ರಜತ್ ಅವರು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಮಾಳು ಮತ್ತು ಕಾವ್ಯ ಅವರು ಅಪೋಸಿಟ್ ತಂಡದ ಕೋಲನ್ನು ತೆಗಿತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ಚೈತ್ರ ಅವರ ತಂಡದಿಂದ ರಘು ಮತ್ತು ಚೈತ್ರ ಅವರು ಇಬ್ಬರು ಅದನ್ನ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಧನುಷ್ ಮತ್ತು ಅಶ್ವಿನಿ ಅವರು ವಿರುದ್ಧ ತಂಡದ ಕೋಲುಗಳನ್ನು ತೆಗಿತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ ನಲ್ಲಿ ಚೈತ್ರ ಮತ್ತು ರಜತ್ ಅವರು ಇಬ್ಬರು ಯಾವ ರೀತಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಒಬ್ಬರಿಗೊಬ್ಬರು ಸಪೋರ್ಟ್ ಆಗಿದ್ರು, ಇವಾಗ ಇವರು ಇಬ್ಬರು ಕಿತ್ತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ರಜತ್ ಅವರು ಹೇಳ್ತಾರೆ, ಆಡಕ್ಕೆ ಮಾತ್ರ ಆಗೋದಿಲ್ಲ, ಬಂದ್ಬಿಡ್ತಾಳೆ ಇವಳು ಅಂತ. ಅದಕ್ಕೆ ಚೈತ್ರ ಅವರು ಹೇಳ್ತಾ ಇದ್ದಾರೆ, ನನ್ನ ತಂಡಕ್ಕೆ ಬಾ, ನನ್ನ ತಂಡಕ್ಕೆ ಬಾ ಅಂತ ಕರಿತೀಯ, ನಾನೇನಾದ್ರೂ ಬಂದಿದ್ರೆ ಬಿದ್ದು ಒದ್ದಾಡ್ಬಿಡ್ತಿದ್ದೀಯ, ಒಂದು ಆಟ ಆಡೋಕೆ ಯೋಗ್ಯತೆ ಇಲ್ಲ, ಬಂದಾಗಲಿಂದ ನೋಡ್ತಾ ಇದ್ದೀವಿ, ಒಂದು ಟಾಸ್ಕ್ ಗೆಲ್ಲಕ್ಕಾಗಿಲ್ಲ ನಿನ್ನ ಕೈಯಲ್ಲಿ, ನೀನೇ ನಾಲಾಯಕ್ ನನ್ನ ಮಗ ಅಂತ ಚೈತ್ರ ಅವರು ಬಾಯಿಗೆ ಬಂದಾಗೆ ಬೈತಾ ಇದ್ದಾರೆ. ಚೈತ್ರ ಅವರಿಗೆ ರಜತ್ ಅವರು ಹೇಳ್ತಾರೆ, ನಿನ್ ಥರ ನಾನೊಬ್ಬರನ್ನ ತುಳಿದು ಆಡ್ತಿಲ್ಲ ಅಂತ ರಜತ್ ಹೇಳ್ತಾರೆ. ಇಡೀ ಜಗತ್ತೇ ಗೊತ್ತಿದೆ ನೀನು ಸುಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವನ ಫ್ಯಾಮಿಲಿಗೆ ಒಂದು ಸರ್ನೇಮ್ ಇದೆ, ಅದೇ ಅವನು ಅಂತ ಇಲ್ಲಿ ಚೈತ್ರ ಅವರು ಚೈತ್ರ ಅವರು ಅವರ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ರಜತ್ ಅವರು ಹೇಳ್ತಾರೆ, ಫ್ಯಾಮಿಲಿ ಬಗ್ಗೆ ಮಾತಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಟಾಸ್ಕ್ನಲ್ಲಿ ರಜತ್ ಮತ್ತು ಚೈತ್ರ ಅವರ ನಡುವೆ ಜಗಳ ಶುರುವಾಗಿದೆ ಅಂತ ಹೇಳ್ಬೋದು. ಈ ರೀತಿ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.